ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬೆಳಿಗ್ಗೆನೇ ಪೂಜೆ ಮಾಡೋಣ ಅಂದ್ಕೊಂಡು ಹೂವು ತಂದಿದ್ದೆ. ಇದು ಪಾರಿಜಾತ ಹೂವು ಅಂತ. ಇದು ನೋಡಿ, ಇದು ಆರೆಂಜ್ ಕಲರು ಮತ್ತು ವೈಟ್ ಕಲರು ಎಷ್ಟು ಚೆನ್ನಾಗಿದೆ ಇದು ಹೂವು. ನೋಡೋಕ್ಕೆ ತುಂಬ ಚೆನ್ನಾಗಿದೆ ಇದು ಹೂವು. ಇದು ಏನಂದರೆ ವಿಶೇಷ ಏನಂದರೆ, ಇದು ಮರದಲ್ಲಿ ನಾವು ಹಾಗೆ ಬಿಡಿಸ್ಕೊಳ್ಬಾರ್ದು ಹೂವನ್ನ. ಕೆಳಗಡೆ ಬಿದ್ದಿರೋ ಹೂವನ್ನೇ ತೊಗೊಂಬಂದು ಅದಕ್ಕೆ ನೀರು ಸ್ವಲ್ಪ ಪ್ರೋಕ್ಷಣೆ ಮಾಡಿ ಆಮೇಲೆ ನಂತರ ನಾವು ದೇವ್ರಿಗೆ ಪೂಜೆಗಿಡಬೇಕು. ಇದು ತುಂಬ ಶ್ರೇಷ್ಠನೂ ಕೂಡ ಇದು ಹೂವು ಪೂಜೆಗೆ. ತೊಗೊಂಬಂದು ಇನ್ನು ಹೂ ಕಟ್ಟಿ ಇಡ್ಬೋದು, ಇಲ್ಲ ಹಾಗೇನೂ ಇಡ್ಬೋದು. ಅದಕ್ಕೆ ನಾನು ಪೂಜೆ ಮಾಡೋಣ ಅಂತ ತೊಗೊಂಬಂದೆ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮೋಟಿವೇಶನ್ ಚಾನಲ್, ಟೈಲರಿಂಗ್ ಚಾನಲ್, ಅದಕ್ಕೂ ಹೀಗೆ ಸಪೋರ್ಟ್ ಮಾಡಿ. Thank you friends.